ವಿಶೇಷವಾದದ್ದು. ನಂಬುವವರು ಕೈ ತಟ್ಟಿ ಹೇಳಿ, ಪಾಸ್ಟರ್ ದೇವರ ಕೃಪೆ ಅದು ಎಷ್ಟು ದೊಡ್ಡದು. ಹಾಲೆಲೂಯಾ, ಹಾಲೆಲೂಯಾ. ಅದಕ್ಕೆ ನೀನು ಬೆಳಿಗ್ಗೆ ಎದ್ದೊಳ್ಬೇಕು, ಕಷ್ಟವಾದರೂ ಬೆಳಿಗ್ಗೆ ಎದ್ದೊಳ್ಬೇಕು. ನೀನ್ ನಿದ್ದೆ ಮಾಡ್ಬಿಟ್ರೆ ಅವತ್ತು ಕೃಪೆ ಹೋಯ್ತು ನಿಂದು. ನೈಟೆಲ್ಲ ಫೋನ್ ಮಾಡಿ ನೋಡ್ಬಿಟ್ಟು ಬೆಳಿಗ್ಗೆ ಎದ್ದೊಳಕ್ಕಾಗತ್ತಾ? ನೈಟೆಲ್ಲ ಪಿಕ್ಚರ್ ನೋಡ್ಬಿಟ್ಟು ಬೆಳಿಗ್ಗೆ ಎದ್ದೊಳಕ್ಕಾಗತ್ತಾ? ನೈಟೆಲ್ಲ ಕತೆಗಳು ಮಾತಾಡ್ಬಿಟ್ಟು ಬೆಳಿಗ್ಗೆ ಎದ್ದೊಳಕ್ಕಾಗತ್ತಾ? ದೇವರ ಕೃಪೆನ ಕಳ್ಕೊಳ್ತಾ ಇದ್ದೀರಾ? ದೇವರ ಕೃಪೆನ ಬೇಡ ಅಂತ ಇದ್ದೀರಾ? ದೇವರೇ ನನಗೆ ಬೇಡ, ಸೇವೆ ಬೇಡ ಅಂದ್ರೆ ದೇವರೇ ಬೇಡ, ಪ್ರೇಯರ್ ಬೇಡ ಅಂದ್ರೆ ದೇವರೇ ಬೇಡ, ಬೈಬಲ್ ಓದೋದು ಬೇಡ ಅಂದ್ರೆ ದೇವರೇ ಬೇಡ. ಯಾಕೆ? ಈ ಪ್ರೇಯರ್ ದೇವರೊಂದಿಗೆ ಕನೆಕ್ಟ್ ಮಾಡುತ್ತೆ ನಮ್ಮನ್ನ. ಈ ದೇವರ ವಾಕ್ಯ ನಾವು ಪಾಪ ಮಾಡುವಾಗ ನಾವು ದಾರಿ ತಪ್ಪ.